ಪಿಲಿಕುಳದ ರಾಣಿ ಈಗ 10 ಮಕ್ಕಳ ತಾಯಿ. ಒಂದು ಗಂಡು ಒಂದು ಹೆಣ್ಣು ಮರಿಗೆ ಜನ್ಮ ನೀಡಿದ ರಾಣಿ. ಮೃಗಾಲಯದಲ್ಲಿ 10ಕ್ಕೇರಿದೆ ಹುಲಿಗಳ ಸಂಖ್ಯೆ. ಉದ್ಯಾನವನದಲ್ಲಿ ರಾಣಿ ಎನ್ನುವ ಹೆಣ್ಣು ಹುಲಿ 2 ಮರಿಗಳಿಗೆ ಜನ್ಮ ನೀಡಿದ್ದು, ಈ ಮೂಲಕ ಇಲ್ಲಿನ ಮರಿಗಳ ಸಂಖ್ಯೆ 10ಕ್ಕೇರಿದೆ. ಮರಿಗಳು ಆರೋಗ್ಯದಿಂದಿದೆ. ಒಂದು ಗಂಡು ಒಂದು ಹೆಣ್ಣು ಮರಿಯಾಗಿದ್ದು ಇವುಗಳಿಗೀಗ 2 ತಿಂಗಳ ಪ್ರಾಯ. ಇದೇ ರಾಣಿ ಹುಲಿಯು 2016ರಲ್ಲಿ 5 ಮರಿಗಳಿಗೆ ಜನ್ಮ ನೀಡಿ ದಾಖಲೆ ನಿರ್ಮಿಸಿತ್ತು. 2021ರಲ್ಲಿ 3 ಮರಿಗಳಿಗೆ ಜನ್ಮ ನೀಡಿದ್ದು ಒಟ್ಟು 10 ಮಕ್ಕಳ ತಾಯಿಯಾಗಿದ್ದಾಳೆ ರಾಣಿ. 2016ರಲ್ಲಿ ಪ್ರಾಣಿ ವಿನಿಮಯ ಕಾರ್ಯಕ್ರಮದಡಿ ಬನ್ನೇರುಘಟ್ಟದಿಂದ ರಾಣಿಯನ್ನ ಪಿಲಿಕುಳಕ್ಕೆ ತಂದಿದ್ದು, ಪ್ರತಿಯಾಗಿ ಇಲ್ಲಿನ ಗಂಡು ಹುಲಿಯನ್ನ ಬನ್ನೇರುಘಟ್ಟ ಮೃಗಾಲಯಕ್ಕೆ ನೀಡಲಾಗಿತ್ತು. ಪಿಲಿಕುಳದಲ್ಲಿ ಈ ಹಿಂದೆ 15ಕ್ಕೂ ಹೆಚ್ಚು ಹುಲಿಗಳಿದ್ದವು. ಪಿಲಿಕುಳದಲ್ಲಿ ಮೃಗಾಲಯ ಆರಂಭಿಸುವಾಗ ಶಿವಮೊಗ್ಗದ ತಾವರೆಕೊಪ್ಪ ಮೃಗಾಲಯದಿಂದ ಹುಲಿಯನ್ನ ತರಲಾಗಿತ್ತು. ಆದರೆ ಈಗ ಶಿವಮೊಗ್ಗದ ಮೃಗಾಲಯದಿಂದಲೇ ಇಲ್ಲಿನ ಹುಲಿಗಳಿಗೆ ಬೇಡಿಕೆ ಇದೆ. ಹಂಪಿ ಮೃಗಾಲಯದಿಂದಲೂ ಬೇಡಿಕೆ ಇದೆ. ಮಧ್ಯಪ್ರದೇಶದಿಂದ ವಿನಿಮಯದಡಿ ಹುಲಿಯನ್ನ ತರಿಸಿಕೊಳ್ಳುವ ಯೋಜನೆಯು ಮೃಗಾಲಯದ ಮುಂದಿದೆ. ದೇಶದಲ್ಲಿ 150 ಮೃಗಾಲಯಗಳಿದ್ದು ಅವುಗಳಲ್ಲಿ 18 ದೊಡ್ಡ ಮೃಗಾಲಯಗಳು, ಇದರಲ್ಲಿ ಪಿಲಿಕುಳವೂ ಸೇರಿದೆ. ಇದು ಕೇಂದ್ರೀಯ ಮೃಗಾಲಯ ಪ್ರಾಧಿಕಾರದ ಅಡಿಯಲ್ಲಿ ಬರುವ ಮೃಗಾಲಯ. ಮೃಗಾಲಯಕ್ಕೆ ಸರ್ಕಾರದಿಂದ ಅನುದಾನ ದೊರೆಯದು. ದಾನಿಗಳು ಮತ್ತು CSR ಅನುದಾನದಿಂದ ನಿರ್ವಹಿಸಬೇಕು.